ಟಚ್ ಮಾಡೋರು ಮೂರು ವರ್ಷ.
ನಾವು ಮುಟ್ಟಿದ್ರೆ ಮೂರು ವರ್ಷ. ಬದುಕು ಬದುಕು ಎರಡೂವರೆ ವರ್ಷ, ಮಿಂಚಿನ ಬಳ್ಳಿ ಒಂದೂವರೆ ವರ್ಷ.
ಅಂದ್ರೆ ಒಂದು ಕಾಲದಲ್ಲಿ ನಾವು ಸುಮ್ಮನೆ ಸೀರಿಯಲ್ಗಳು ಹಿಂಗೆ ಚೇಂಜ್ ಮಾಡ್ಕೊಂಡು ಹೋದ್ರೆ ಎಲ್ಲ ಕಡೆ ನಾಗರಾಜ್ ಕೋಟೆ ಇರ್ತಿದ್ರು.
ಎಸ್, ಸುವರ್ಣ ಆನ್ ಮಾಡ್ರೆ ಹತ್ತು ಗಂಟೆಗೆ ಅತ್ತೆ ಸೊಸೆ, ಇ ಟಿ ವಿಲಿ ಮಿಂಚಿನ ಬಳ್ಳಿ,
ಹಾಂ ಹಾಂ ಉದಯ ಟಿವಿಲಿ ಇನ್ನು ಸಂಕ್ರಾಂತಿ ರಂಗೋಲಿ ಓಡ್ತಿತ್ತು.
ಉದಯ ಟಿ ವಿಲಿ ಸಂಗ್ ರಂಗೋಲಿ ರಂಗೋಲಿ ಆಮೇಲೆ ರಾತ್ರಿ ಹತ್ತು ಗಂಟೆಗೆ ಹಾಕಿದ್ರೆ ಜೀ ಕನ್ನಡದಲ್ಲಿ ಈ ಕಾಮಿಡಿ ಕಿಲಾಡಿಗಳು.
ಹಾಂ ಆಯ್ತಲ್ಲ, ಮುಗೀತಲ್ಲ.
ಈ ಒಂದು ಇದರಿಂದ ಪ್ರಚಾರದಿಂದ ದೇಶವೆಲ್ಲ ಕಾರ್ಯಕ್ರಮ, ನಾಗರಾಜ್ ಕೋಟೆ ಬೇಕು, ನಾಗರಾಜ್ ಕೋಟೆ ಬೇಕು, ಎಂಟೈರ್ ಕರ್ನಾಟಕ ಎಲ್ಲ ಉತ್ಸವ, ನಮ್ಮ ಬೆಂಗಳೂರು ಮುದ್ರಣಾಲಯ ಅದೆಲ್ಲ, ಗಲ್ಲಿ ಗಲ್ಲಿ ಗಣೇಶ, ರಾಜ್ಯೋತ್ಸವ.
ಹೌದು, ಕರೆಕ್ಟು. ಮತ್ತೆ ಎಲ್ಲ ಉತ್ಸವಗಳಲ್ಲಿ, ಮೈಸೂರು ದಸರಾ ಉತ್ಸವ, ಹಂಪಿ ಉತ್ಸವ, ಆನೆಗುಂದಿ ಉತ್ಸವ, ಹಾಂ ಹೋಗ ಆ ಗಣೇಶ, ಹಾಂ ರಜ್
ಈ ಕ್ಯಾಲೆಂಡ್ರು ಬೆಂಗಳೂರು ಮುದ್ರಣಾಲಯ ಕ್ಯಾಲೆಂಡ್ರು ನಮ್ಮದು ಒಂದನೇ ತಾರೀಕಿಂದ ರೈ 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 ಖಾಲಿ ಇಲ್ವೇ ಇಲ್ಲ.
ಹ್ಞೂ ಎಷ್ಟು ಬ್ಯುಸಿ ಅಣ್ಣ ಹಂಗಾರೆ ಅದು.
Twenty eight days busy. ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ದೇವರನ್ನ ಬೇಡ್ಕೊಂಡಿದ್ದಿದೆ, ಎರಡು ದಿನ ರೆಸ್ಟ್ ಕೊಡಪ್ಪ, ಅದೂ ಇದೆ.
ಪ್ಲೀಸ್. ಏನು ಅಂದ್ರೆ ಕಲಾವಿದ್ರಿಗೆ ಎಷ್ಟು ಖುಷಿ ಅಲ್ಲ ಅದು ಬ್ಯುಸಿ ಇರೋದು.
ನಗೆಲೋಕ ಅಂತ ಅದ್ರ ಹೆಸರು, ಆ ಟೀಮ್ ಹೆಸರು.
ಹಾಂ ಹೌದು ಹೌದು.